ಅವ್ವ ಸಾನ್ವಿಯಲ್ಲ?
ಅಯ್ಯೋ, ಅವ್ರ ಅತ್ತೆ ಕರ್ಕ ಹೋದ್ಲು ಕಲೆ. ಸೋಬಿತಾ ಬಾ ಊಟ ಮಾಡುವೆ ಅಲ್ಲೇ ಅನ್ಬಿಟ್ಟು ಕರ್ಕೊಂಡು ಹೋಗೋಳೆ.
ಇಲ್ಲಿಗೆ ಬರಕ್ಕೆ ಹೇಳಿದ್ರೆ ಸೋಬಿತನ?
ಅಯ್ಯೋ, ಹಂಗಂದೆ ಬವ್ವ ಇಲ್ಲೇ ಮಾಡವ್ರೆ ಬಾ ಹಬ್ದುಟ ಹುಣ್ಣಿಮೆ ಅಂತ. ಎಲ್ಲೂ ಮಾಡಿದ್ದಾಳಂತೆ ಅವಳುವೆ. ಎಲ್ಲಾನು ಮಾಡಿ ನಾನೇ ಕತೆ ಹೋಗು ಸಂಜೆ ಮೇಲೆ ಬರ್ತೀನಿ ಅಂದ್ಲು. ಆಗ ಬಂದು ಸಾನ್ವಿಯ ಬವ್ವ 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 ಅನ್ಕೊಂಡು ಅದು ಹೋಗ್ದಾನೆ ಕೂತಿತ್ತು. ಒಬ್ಬಿಟ್ಟು ಮಾಡ್ತಿದ್ರಲ್ಲ, ಒಂದು ಒಬ್ಬಿಟ್ಟು ಹಾಕಿಸ್ಕೊಂಡು ಒಂಚೂರು ಹಾಲು ಬಿಡ್ಸ್ಕೊಂಡು ಒಂಚೂರು ತುಪ್ಪ ಹಾಕಿಸ್ಕೊಂಡು ತಿಂದ್ಲು. ತಿಂತ ಕುಂತಿದ್ಲು. ಅಷ್ಟೊತ್ತರ ಅತ್ತೆ ಬಂದ್ಲಲ್ಲ, ಕರ್ಕೊಂಡು ಎಳ್ಕೊಂಡು ಹೋದ್ಲು.
ಏನೋ ಹಾಸ್ಪಿಟ್ಲು ಶುರು ಮಾಡ್ತೀನಿ ಅಂತ ಹೇಳಲ್ಲ ಮಗ ಇಲ್ಲಿ, ಅದನ್ನು ಕಿಳಿಕ ಹಂಗನ್ಬಿಟ್ಟು ಅತ್ತಾಗೆ ಇರ್ಸೇ ಬಿಡು, ಅತ್ತಾಗೆ ಇರಲಿ.
ಇನ್ನೂ ಓದ್ ಮುಗಿಬೇಡ್ದ ಸುಮ್ಕಿರ ಪಾಪ, ಅವಳು ಆಡ್ತಾಳಂತ ಇನ್ನೂ 3 ತಿಂಗಳದೆ ಕಣಪ್ಪ.
ಸುಮ್ ಕೂತ್ಕಲ್ಲ. ನೀನು ಚೆನ್ನಾಗಂತೀಯಕಲ್ಲ ನನ್ನ ಮಗಳು, ಆ ಚೆನ್ನಾಗಿ ಓದಿ ಇನ್ನೇನು ಇನ್ನು 3 ತಿಂಗಳ ಡಾಕ್ಟ್ರ್ ಆಯ್ತಾಳೆ. ಏನು ಹೇಳೋದು ನೋಡಿ ಹಂಗೆ ಹೇಳ್ತಾನೆ ಮಗ. ಅವಳಿಗೆ ಆಸೆ ಅಂತೆ ಕಲ, ಇಲ್ಲಿ ಬಂದಿರ್ಲಿ ಬಿಡ್ಲ. ಈಗೇನು ಬೇಕಾದಷ್ಟು ಮೊಳಗೆ ಸಿಗ್ತವೆ. ಮಾದೇವ ಗೋವಿಂದನ ಅಂಗಡಿ ಪಕ್ಕದಲ್ಲಿ ಒಂದು ಮೊಳಗೆ ಅದೇ ಬೇಕಾರೆ ಎಲ್ಲ ಗೋವಿಂದ.
ಹ್ಞೂ ಅದೇ ಕಣವ, ಏನು ಮುಳುಗೆಗಳಿಗೆ ತೊಂದರೆ ಯಾಕು? ಅಲ್ಲಿ ನಾನು ಮನೆ ತಗೊಂಡಿದ್ದಿಲ್ಲ, ಅಲ್ಲಿ ಮನೆ ಮುಂದೆ ಜಾಗದಲ್ಲ, ಅಲ್ಲಿ ಬೇಕಾದ್ರೆ ದೊಡ್ಡ ಕ್ಲಿನಿಕ್ನೇ ದೊಡ್ಡದಾಗೆ ಮಡಿಕೋಬೋದು.
ಕಲ ಮಗ, ನಿನ್ನ ಮಾತು ನಿಟ. ಈಗ ಬೇರೆ ತಕ್ಕೆಲ್ಲ ಹೋಗಿ ಬಾಡಿಗೆ ಬಂಕ ಅಂತ ಕಟ್ಟೋದಕ್ಕೆ ನಿಮ್ಮ ಮನೆ ಮುಂದ್ಗಡೆ ಜಾಗ ಬೇಕಾದಷ್ಟು ಅದೇ ಕಲ ಮಗ, ಅಲ್ಲಿ ಹಾಕಬಿಟ್ರುವೆ ಭಾಳ ಪೈನು ಮಾತ್ರ.
ಆ ಕಡೆ ಕಟ್ಟಿಸ್ಕೊಳ್ಳಿ ಬಿಡಪ್ಪ, ಕಟ್ಸ್ಕೊಂಡು ಇರ್ಲಂತ ಆರಾಮಾಗಿ ನನ್ನ ಮಗಳು. ನಿಜವಾಗ್ಲೂ ಎಮ್ಮೆ ತಂದ್ಬಿಟ್ಲು ಕಣಪ್ಪ.
ಎಷ್ಟೇ ಆದ್ರೂ ಯಾರ ಮೊಮ್ಮಗಳ.
ಓಹೋ ಏನು ಡಾಕ್ಟ್ರಿಗೆ ಓದಿಸಕ್ಕೆ ಹೊಸಿ ಹಾಕಿದೀಯ ಪಿಜ್ಜಾ? ಬಿಲ್ಡಪ್ ತಕೊಳಕ್ ಸರಿಯಾಗಿದೆ ಕಂದ್ಬಿಡಪ್ಪ ನೀನು.
ಏನಾರೇ ಅಲ್ಲಿ ಕಣಮ್ಮಿ, ನನ್ನಂಗೆ ತಲೆ ನನ್ನ ಮೊಮ್ಮಗಳಿಗೆ.
ಅಯ್ಯೋ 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 ಅಯ್ಯೋ, ಹೊಸಿ ತಲೆ ನಿನ್ಗೆ ಇಸ್ಪಿಟ್ ಆಡಕ್ಕೂ ಕುಡಿಯೋಕ್ಕೂ ಚೆನ್ನಾಗದೆ ನಿನ್ ತಲೆ.
ಓ, ನೋಡು ನೋಡು ನೋಡ್ ಮದೇವ ಹೆಂಗಂತಾಳೆ, ಏನು ಕೇವಲವಾಗಿ ಮಾತಾಡ್ತಾಳೆ ನೋಡು.
ಹೌದಾ? ಅದೇನೋ ನಿಮ್ಮ ಅತ್ತೆನೂ ನಿಮ್ಮ ಮಾವನುವೇ, ನಿಮ್ಮ ಮಾವ ಏನಿಲ್ವಂತೆ, ಬೇಕಾದ್ರೆ ಎಲ್ಲಾರು ಇರೋ ನೀನು ಇಷ್ಟ ಬಂತಾವು ಅಂತ ಅಂದದಂತೆ. ನಿಮ್ಮ ಅತ್ತೆ ಮಾತ್ರವ ಬೆಂಗಳೂರಲ್ಲೇ ಆಗ್ಬೇಕು ಬೆಂಗಳೂರಲ್ಲೇ ಆಗ್ಬೇಕು ಅಂತಿದ್ದದಂತಲ್ಲ. ಬೇಜಾರು ಮಾಡ್ಕೊತಿದ್ಲು ಕಲ, ನನಗೆ ಇಲ್ಲಿ ಇಷ್ಟ ಅಂತ.
ಏ ಅವಳು ಆಗ್ಲಿಂದ ನಂಗೆಲ್ವೋ ಹೇಳಿರೋದು, ಇಲ್ಲೆಯ ಅವಳು ಅದನ್ನೆಲ್ಲವೋ ಹೇಳೋದು, ಇಲ್ಲೇ ಕ್ಲಿನಿಕ್ ಓಪನ್ ಮಾಡಬೇಕು ಅನ್ನೋದೇ ಅವಳಿಗೆ ಆಸೆ ಇರೋದು. ಅದೇ ಅತ್ತೆ ಪಾಪ ಈಗ ಆಗ್ಲಿಂದನೂ ಅವರೇ ಓದಿಸಿರೋದು, ನಾವು ಅದಕ್ಕೂ ಗೌರವ ಕೊಡ್ಬೇಕಲ್ವ. ಅಷ್ಟು ಪ್ರೀತಿಯಿಂದ ಓದಿಸ್ಕೊಂಡವ್ರೆ, ಚೆನ್ನಾಗಿ ಕೆಲಸ ಕೊಡ್ಸ್ಕೊಂಡು ಇರ್ಸ್ಕೋಬೇಕು ಅಂತ ಅವ್ರೇನೋ ನರ್ಸಿಂಗ್ ಹೋಮ್ ಶುರು ಮಾಡಬೇಕು ಅಂತ ಏನೋ ಆಸೆಯಾಗಿ ಇಟ್ಕೊಂಡವ್ರೆ. ಇವಳೇ ಇರಕ್ಕಿಲ್ಲ ಅಂತ ಕೂತವಳಲ್ಲ.
ಅಯ್ಯೋ ಓರಲ್ಲ ಮಾಡ್ಲಾ ಇಲ್ಲಿ ಮಗ ಸುಮ್ಮನೆ ಪಾಪ ಬಡಬಗ್ರಿಗೆ ಸಹಾಯ ಏನಾದ್ರು ಮಾಡ್ದಂಗೆ ಆಯ್ತದೆ. ಅವ್ರು ಏನು ಜಾಸ್ತಿ ಮಗ ಮಗ ನಾನು ಹೇಳ್ತೀನಿ ಕೇಳ್ಕೊ, ಶುರು ಮಾಡಿದ್ರು ಜಾಸ್ತಿ ದುಡ್ಡು ಕಾಸ ಕೀಳೋದು ಬೇಡಕ್ಕಲ್ಲ ಬಡವ್ರ ಕೈಲಿ. ಬೇಡ ಪಾಪ, ಜಾಸ್ತಿ ಯಾವುದು ಬೇಡ. ಒಂದು ನ್ಯಾಯಯುತವಾಗಿ ಎಷ್ಟು ಸಲ್ಬೇಕು ಅಷ್ಟೇ ಸಾಕು ನಮಗೆ. ಇನ್ನೆಲ್ಲ ಮಗ.
ಓಹೋ ನನಗೆ ಗೊತ್ತಿಲ್ವವ, ನನಗೆ ಎಲ್ಲ ಆಸೆ ಮಾಡಕ್ಕಿಲ್ಲ ಅಂತ ನಿನಗೆ ಗೊತ್ತಿಲ್ವಾ?
ನನ್ನ ಮಕ್ಳೇನು ಅಂತ ನನಗೆ ಗೊತ್ತಿಲ್ವಪ್ಪ.
ಅದಕ್ಕೆ ಕಲ ಏನೋ ಹೆಣ್ಣು ಅಜ್ಜಿ ಹೇಳಜ್ಜಿ ಹೇಳಜ್ಜಿ ಅಪ್ಪನಿಗೆ ಅಂತಿತ್ತು, ಅದಕ್ಕೆ ಅಂದೆ.
ಅದೇ ಹೆಂಗೆ ಹೇಳೋದು ಅಂತ ನನಗೆ ಅದೇ ತಲೆ ಓಡ್ತಿಲ್ಲ ಕಣವ. ಆಗಿಂದೆಲ್ಲವ ನೋಡು, ಓದಿಸೋಕ್ಕೆಲ್ಲ ನಾವು ಬೇಕಾಗಿತ್ತು, ಈಗ ಸಂಬಳ ತಗೊಳಕ್ಕೆ ಅವ್ರು ಬೇಕು ಬೇಕು ಅನ್ನೋ ಒಂಥರ ಏನೋ ಒಂದು ಮನಸ್ಥಿತಿ ಬರ್ತದೆ ಅವ್ರಿಗೆ ಅಂದ್ಬಿಟ್ಟು ಅವ್ರ ಮೇಲೆ ಡಿಸೈಡ್ ಬಿಟ್ಟಿವ್ನಿ. ನೋಡದ, ನಾನು ಡೈರೆಕ್ಟಾಗಿ ಕೇಳೋಕೆ ಆಯ್ಕಿಲ್ಲ, ನೋಡೋಕ್ಕಾಯ್ತದೆ ಬಿಡು.
ಬುಡ್ಲ ಮಗ, ಸಾನು ಒಯ್ದಾಳಲ್ಲ, ಜೊತೆ ಹೊಂಟೋಯ್ತೀವಿ, ನಾವೇ ನಾವೇ ಮಾತಾಡ್ತೀವಿ ಬಿಡು.
ಸರಿ ಆಯಿತು, ಹೋಗಿ ಈಗೇನತ್ತೆ ಹೋಗ್ಬಿಟ್ಟು ನೋಡೋದ ನಿಮ್ಮ ಮಾತಿಗೆ ಏನು ಬೆಲೆ ಕೊಟ್ಟಾರ ಹೆಂಗೆ ಅಂತ. ಒಪ್ಕೊಂಡ್ರೆ ಇನ್ನೂ ಒಳ್ಳೇದೇ ತಾನೇ.
ಅದಕ್ಕೆ ತೆಗೆ ಸುಮ್ಮನೆ ಹೆಣ್ಣಿಗೂ ಆಸೆ ಆಗದೆ, ಅದು ಯಾಕೆ ನಿರಾಸೆ ಮಾಡೋದು? ಮಕ್ಕಳು ಮನ್ಸ ಅದ್ಗೆಡ್ಸ್ಬಾರ್ದು ಅಲ್ವಾ? ಅದಕ್ಕೆ ಕಣಪ್ಪ.
ಸರಿ ಬಿಡಪ್ಪ, ಆಯಿತು, ನೋಡೋದ, ಊಟ ಮಾಡಿ ಈಗ.
ನಾನು ಈಗ ವಡೆ ಹಾಕ ಬರೋಣ, ಒಬ್ಬಿಟ್ಟು ಹಾಕ ಬರೋಣ? ಮತ್ತೆ ಪ್ಲೀಸ್ ಅತ್ತೆ, ನನಗೆ ಏನು ಬೇಡ. ಇವಾಗ ತಾನೇ ಒಬ್ಬಟ್ಟು ಮತ್ತು ಹಾಲು ತುಪ್ಪ ಎಲ್ಲ ಕೊಟ್ಬಿಟ್ರ, ಒಂದು ಒಬ್ಬಿಟ್ಟು ತಿಂದೆ ಹೊಟ್ಟೆ ತುಂಬ್ಕೊ. ಓ ಸರಿ ಬಿಡು, ಅದಕ್ಕೆ ನೀನು ಇಷ್ಟೊಂದು ಸಣ್ಣಕ್ಕಾಗಿರೋದು. ಒಂದು ಒಬ್ಬಿಟ್ಟು ತಿಂದ ತಕ್ಷಣವೇ ಹೊಟ್ಟೆ ತುಂಬ್ಕೊಬಿಡ್ತಾ. ಬೈ, ಎದ್ದಿ ನಡಿ, ತಿನ್ನಡಿ. ಅದೇ ಪ್ಲೀಸ್ ಅತ್ತೆ, ಆಮೇಲೆ ತಿಂತೀನಿ ಪ್ಲೀಸ್. ನೀನವ ಆಯ್ತಾ ಓದಿ? ಹ್ಞೂ ಮತ್ತೆ ಆಯಿತು, ಓದಿ ಮುಗೀತು. ಇನ್ನೇನು 3 ಮಂತ್ ಇದೆ ಅಷ್ಟೇ, ಎಲ್ಲ ಕಂಪ್ಲೀಟ್ ಆಯಿತು. ಎಲ್ಲ ಚೆನ್ನಾಗಿ ನಂಬರ್ ಎಲ್ಲ ತೆಗ್ದಿದ್ದೀನಿ ಮತ್ತೆ ಎಲ್ಲ ತುಂಬ ಚೆನ್ನಾಗಿ ನಂಬರ್ ಎಲ್ಲ ಸ್ಕೋರ್ ಚೆನ್ನಾಗಿ ತೆಗ್ದಿದ್ದೀನಿ. ಸರಿ ಬಿಡು ಹಂಗಾರೆ, ಒಳ್ಳೇದಾಯ್ತು. ನಡಿ ಈಗ ಏನಾರು ಒಂಚೂರು ತಿನ್ನಡಿ. ಕೋಸಂಬರಿ ಮಾಡಿ ನಾಕ ಬರೋಣ. ಮತ್ತೆ ಪ್ಲೀಸ್ ಅತ್ತೆ, ಬೇಡ.
ಅಮ್ಮ ಅಮ್ಮ ಅಮ್ಮ.
ಗಗನ್ ಬಾ, ಒಳಗಡೆ ಇದ್ದೀನಿ.
ಅಮ್ಮ, ಓಹೋ, ಆಯ್ ಸಾನು.
ಹಾಯ್.
ಓ, ಏನಮ್ಮ, ನಮ್ಮೆಲ್ಲರನ್ನೂ ಮರ್ತ್ಬಿಟ್ಟೆ ಅಲ್ವಾ ಬ್ಯಾಂಗ್ಳೂರ್ಗೆ ಹೋಗಿ ಸೇರ್ಕೊಂಡು?
ಆ ಥರ ಏನಿಲ್ಲಪ್ಪ, ನೀವೇನೇ ಮರ್ತಿರೋದು.
ನಾವೇನೇ ನಾವೇನೇ ಮರ್ತಿರೋದು. ಇವಾಗ ದೊಡ್ಡ ಡಾಕ್ಟರ್ ಆಗ್ಬಿಟ್ಟೆ ಅಲ್ವಾ, ಅದಕ್ಕೆ ನಮ್ಮೆಲ್ಲರೂ ಮರ್ತ್ಬಿಟ್ಟಿದ್ಯಾ?
ನೀನು ಮಾವನ ಆಫೀಸ್ ಇದೆ, ದೊಡ್ಡ ಆಫೀಸರ್ ಆಗ್ಬಿಟ್ಟಿದ್ಯಾ, ಅದಕ್ಕೆ ಹಂಗೆ ಆಡ್ತೀಯಾ? ಅಯ್ಯೋ, ಈಗ ಈಗ ನೀವಿಬ್ರುವೇ ಜಗಳ ಮಾಡ್ಬೇಡಿ, ಸುಮ್ಕಿರ್ರವ ನಿಮ್ದು ಅಮ್ಮ. ನೋಡಿ ಅತ್ತೆ, ಮತ್ತೆ ನಾನು ಯಾವಾಗ ಬಂದರೂ ರೇಗಿಸ್ತಾನೆ ಅವನು.
ಏ, ಅವನು ಇವನು ಅಂತ ಹೇಳಿದ್ರು ನಾನು ಸುಮ್ಮನೆ ಇರಲ್ಲ ನೋಡಮ್ಮ. ಓ, ಏನೋ ಹೋಗ್ಲಿ ಅಂತ ಸುಮ್ಮನಿದ್ರೆ.
ಎಲ್ಲ ಏನು ಮಾಡಿ ಹೋಗು ಸುಮ್ಮನೆ ಮಾಡ್ತೀಯೇ. ನನ್ನ ಸೊಸೆಗೆ ಯಾರೂ ಟಚ್ ಮಾಡಂಗಿಲ್ಲ, ನಾನು ಇರಗಂಟವ.
ಓಹೋ, ಸೊಸೆ ಬಂದ ತಕ್ಷಣ ಮಗ ಮರ್ತೋಯ್ತಾ ನಿನಗೆ? ಇರ್ಲಿ ಇರ್ಲಿ ಬಿಡು. ಅಮ್ಮ, ಏನು ಮಾಡಿದ್ಯಾ ಸ್ಪೆಷಲ್?
ವಡೆ ಒಬ್ಬಿಟ್ಟು ಎಲ್ಲ ಮಾಡೀನಿ ಕಣಪ್ಪ.
ಸರಿ ಸರಿ, ನನಗೇನಾದರೂ ಕಾಫಿ ಮಾಡ್ಕೊಡ್ತೀಯಾ?
ಹಬ್ಬಕ್ಕೆ ಏನು ಮಾಡಿದಿ ಅಂತ ಕೇಳ್ಬಿಟ್ಟು ವಡೆ ಒಬ್ಬಿಟ್ಟು ಅಂದ್ಮೇಲೆ ಕಾಪಿ ಮಾಡ್ಕೊಡು ಅಂತೀಯ.
ಹೋಗಮ್ಮ ನೀನು, ಮಾಡ್ಕೊಬರೋಗು.
ಹ್ಞೂ ಸರಿ ಕಲ, ಆಯಿತು.
ಏನು ಸಾನು, ಇಷ್ಟೊಂದು ಕ್ಯೂಟ್ ಆಗಿಬಿಟ್ಟಿದ್ಯಾ?
ನಾನು ಯಾವಾಗಲೂ ಕ್ಯೂಟೇನೆ.
ಅಯ್ಯೋ ಅಯ್ಯೋ, ನಾನು ನೋಡಿಲ್ಲ ನಿನ್ನ ಎಷ್ಟು ಕ್ಯೂಟ್ ಆಗಿದ್ದೆ ಅಂದ್ಬಿಟ್ಟು.
ಏ ಗಗನ್, ಹೋಗು ಸುಮ್ಮನೆ, ನಾನು ಮಾತಾಡ್ಸ್ಬೇಡ ನೀನು. ಇಷ್ಟು ದೊಡ್ಡವನಾದ್ರೂ ಇನ್ನೂ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರೋದು ಬಿಟ್ಟಿಲ್ಲ ಅಲ್ವಾ?
ಏ, ನಮ್ಮ ಮಾವನ ಮಗಳ ಜೊತೆ ಜಗಳ ಮಾಡಿದ್ರೆ ಇನ್ಯಾರ ಜೊತೆ ಜಗಳ ಮಾಡಲಿ?
ಮತ್ತಿನ್ನೇನು, ಹೇಗೆ ಹೋಗ್ತಾ ಇದೆ ಕೆಲಸ ಎಲ್ಲ?
ಹಾಂ, ಆರಾಮಾಗಿದೆ. ಡ್ಯಾಡಿನೂ ಇರ್ತಾರಲ್ವಾ ಆಫೀಸಲ್ಲಿ, ನನಗೇನು ಜಾಸ್ತಿ ವರ್ಕ್ ಇರಲ್ಲ, ಆರಾಮಾಗಿ ಓಡಾಡ್ಕೊಂಡಿದ್ದೀನಿ.
ಮುಂದೆ ಏನೇ ಕಂಪ್ಲೀಟ್ ಮಾಡಲಿಲ್ಲ ನೀನು? ಎಜುಕೇಷನ್ ಕಂಪ್ಲೀಟ್ ಮಾಡಬೇಕಲ್ವಾ?
ಇಲ್ಲ, ಡ್ಯಾಡಿನೇ ಹೇಳಿದ್ದು, ಡಿಸ್ಕನೆಕ್ಟ್ ಮಾಡಿಬಿಟ್ಟು ಆಫೀಸ್ ನೋಡ್ಕೊಂಡ್ರಲ್ಲ, ಅದರಿಂದ ನೋಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಅದರಲ್ಲೂ ಆರಾಮಾಗಿ ಇದ್ದೀನಿ.
ಸರಿನಪ್ಪ, ಒಂದ್ಸಲ ಬ್ಯಾಂಗ್ಳೂರ್ ಬರಬೇಕಲ್ವಾ ನೀನು? ಒಂದ್ಸಲ ಬಂದೇ ಇಲ್ಲ ನೀನು.
ಎಲ್ಲೋ ಹೋಗ್ಲಿ, ಒಂದಿನ ಫ್ರೀ ಇಲ್ಲ ನಾನು ಗೊತ್ತಾ? ಇವತ್ತೇನೆ ಹಬ್ಬ ಅಂದ್ಬಿಟ್ಟು ರಜಾ ಕೊಟ್ಟಿರೋದು ನಾನು.
ಮತ್ತೆ ಮದುವೆ ಯಾವಾಗ ನಿಂದು?
ಹಾಂ, ನನ್ನ ಮದುವೆನಾ? ನೀನು ಯಾವಾಗ ಆಗ್ತೀಯಾ? ಅವಾಗ ನಾನು ಆಗ್ತೀನಿ.
ಹಾಂ, ಇದೇನು ಈಗ ಹೇಳ್ತಾ ಇದೀಯಾ?
ಏಯ್, ಮೊದಲು ನೀನಾಗೆ ನೀನು ನಿನ್ನ ಮದುವೆ ಮಾಡ್ಬಿಟ್ಟು ನಾನು ಆಗೋದು.
ಹಲೋ ಸರ್, ನಾನು ನಿಮ್ಗಿಂತ ಚಿಕ್ಕವಳು, ಫಸ್ಟ್ ನೀವಾಗಿ. ಏನ್ರವ ಅದು ಆಲೆ ಕಿತ್ತಾಡಕ್ ನಿಂತ್ಕೊಂಡ್ರ?
ಅಮ್ಮ, ನೀನೇ ಹೇಳು, ಇವಳು ಚಿಕ್ಕೋಳಾದ್ರೂ ಇವಳೆ ಮೊದಲು ಇವಳು ಮದುವೆ ಆಗ್ಬೇಕು ತಾನೆ, ಆಮೇಲೆ ತಾನೆ ನನ್ನ ಮದುವೆ.
ಅತ್ತೆ, ಯಾರು ಹೇಳಿದ್ರು ಅಷ್ಟೇನೆ, ಇನ್ನೂ 2-3 ವರ್ಷ ನಾನು ಮದುವೆ ಆಗಲ್ಲತ್ತೆ. ಓ ಬೇಡ, ಸುಮ್ಮನಿರವ, ಆಗ್ಲೇ ಬೇಡ. ಅವ್ನು ಗಗನ್ ಬೇಗ ಮದುವೆ ಮಾಡಿ ಅವನಿಗೆ. ಅಯ್ಯೋ ಆಗ್ಲೇ ಹೇಳವ, ಬೇಡ ಅಂತ ಹೇಳಿದೆ ನಾನು. ಹುಡುಗಿನೂ ರೆಡಿ ಆಗೈತೆ, ಇನ್ನೇನು?
ಅಮ್ಮ, ನಿನ್ಗೆ ಎಷ್ಟು ಸಲ ಹೇಳ್ಬೇಕು ನಾನು ನನ್ನ ಚಿನ್ನ ಮದುವೆ ಆಗಲ್ಲ ಅಂತ?
ಹಲೋ, ಇನ್ಯಾರನದಿಯೇ? ಆಗ್ಲಿಂದ ನಿಂಗಜ್ಜಿ ದೊಡ್ಡಜ್ಜಿ ಎಲ್ಲ ತೀರ್ಮಾನ ಮಾಡಿರೋದು, ಚಿನ್ನನ ಯಾರನ್ನಾರೇ ಒಬ್ಬರನ್ನ ಮಾಡ್ಕೊಳ್ಳೇಬೇಕು ಅಂತವ.
ನನಗೆ ಮೂಡ್ ಆಫ್ ಮಾಡಬೇಡ ನೀನು ಅಮ್ಮ. ನಾನು ಎಷ್ಟು ಸಲ ಹೇಳಿದ್ದೀನಿ ನನಗೆ, ಅವಳು ಚಿನ್ನು ನಾನು ಯಾವತ್ತೂ ನಾನು ಆ ಥರ ನೋಡೇ ಇಲ್ಲ ನಾನು.
ನೋಡವ ನೋಡು, ಪಾಪ ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊಬತ್ತಾನೆ, ಮದುವೆ ಮಾಡ್ಕೊಂಡು ಹೆಂಗಾಡ್ತಾನೆ ನೋಡು. ಅವಳೇನು ಕಮ್ಮಿ ಓದಿದಾಳೆ, ಇಂಜಿನಿಯರಿಂಗ್ ಓದ್ತಾಳೆ, ಇನ್ನೆಲ್ಲ ಬೇಕು.
ನನಗೆ ಓದೋದು ಗೀದೋದಲ್ಲ, ನನಗೆ ಇಷ್ಟ ಇಲ್ಲ ಅಂತ ನಾನು ಎಷ್ಟೋ ಸಲ ಹೇಳಿಲ್ವಾ?
ಅವರು ಕೇಳಾರೇನೋ ಕೇಳಾರೇನೋ ಅನ್ಕೊಂಡು ಕಾಯ್ಕೊಂಡು ಕೂತವ್ರೆ. ನಾವು ಏನಾರು ಒಂದು ಹೇಳ್ಬೇಕು ತಾನೆ ತೀರ್ಮಾನವ.
ನೋಡಮ್ಮ, ನನಗಂತೂ ಇಷ್ಟ ಇಲ್ಲ ಮದುವೆ ಆಗೋದು. ಹಾಗೆ ಹೇಳ್ಬಿಡು ನೀನು.
ಹ್ಞೂ, ಹಂಗೆ ಹೇಳ್ಬಿಡಕ್ಕಾಯ್ತದ ಸುಲಭವಾಗಿ? ನೋಡ್ ಮಗ ನೋಡಿ ಹಂಗೆ ಮಾತಾಡ್ತಾನೆ.
ನೀನು ಹೇಳೋಕ್ಕಾದ್ರೂ ಹೇಳು, ಬಿಡೋಕ್ಕಾದ್ರೂ ಬಿಡು, ನನಗಂತೂ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಅಲ್ವಾ?
ಓಲಾ ಬಾ, ಸಿಕ್ಕಿಲ್ಲ ನಿನ್ನ ಯಾರಿಗೆ ಹಿಡ್ಕೊಂಡು ಬರ್ತಿದ್ದಾನ ಅವಳ ದಾರಿ ನಿಲ್ಸಕ್ಕೆ. ನೋಡ್ ಮಗ ನೋಡಿ ಹಂಗೆ ಹೋಯ್ತದನು. ಅತ್ತೆ, ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಏನಕ್ಕೆ ಫೋರ್ಸ್ ಮಾಡ್ತೀರಾ? ಬೇಡ ಬಿಡಿ ಅತ್ತೆ, ಬಲವಂತದಿಂದ ಯಾವತ್ತೂ ಮದುವೆ ಎಲ್ಲ ಮಾಡಬಾರ್ದು. ಅದೆಲ್ಲ ಒಂದಿನದಲ್ಲ ಅಲ್ವಾ, ಲೈಫ್ ಲಾಂಗ್ ಜೊತೆಲಿ ಇರಬೇಕು. ಅವ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರೋರ್ನ ಅವ್ರ ಆಯ್ಕೆ ಮಾಡ್ಕೊಂಡವ್ರು ಮಾಡಿದ್ರೆ ಅವ್ರ ಜೀವನದಲ್ಲಿ ಚೆನ್ನಾಗಿರ್ತಾರೆ ಅಲ್ವಾ? ಅಲ್ಲಕ್ಕನ್ ಮಗ, ನೀನು ಹಂಗೆ ಅಂತೀಯಲ್ಲ, ಆಗ್ಲಿಂದನೂ ಚಿನ್ನು ನನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತ ಅಷ್ಟು ಕನ್ಸ್ ಕಂಡ್ಕೊಂಡು ಕೂತೀವಿ. ಈಗ ನೋಡ್ರಿ ಹಿಂಗಂತ ಹಿಂಗಂತನಲ್ಲ, ಹೆಂಗೆ ಮಾಡೋದು? ತಾಳ್ಮೆಯಿಂದ ಕುಣಿಸ್ಕೊಂಡು ಹೇಳಿ ಅತ್ತೆ, ಅರ್ಥ ಮಾಡ್ಕೊಂಡು ಮಾಡ್ಕೋಬೋದು. ಅಯ್ಯೋ, ಅರ್ಥ ಮಾಡ್ಕೊಳ್ಳಿ ಮಾಡ್ಕೊಳ್ದಾರ ಇರ್ಲಿ ಅನ್ಬಿಟ್ಟು ಹೊಡೆದಾಡಕ್ಕಿಲ್ಲ. ಬವ್ವ ಬಾ, ನೀನು ಊಟ ಮಾಡ್ಬೋ ಒಂಚೂರು. ಅತ್ತೆ, ನನಗೆ ಹೊಟ್ಟೆ ತುಂಬಿದೆ ಅತ್ತೆ, ಹೇಳಿದ್ರು ಕೇಳೋದೇ ಇಲ್ವಲ್ಲ ನೀವು. ಬಾ ಮಗ ಬಾ, ಬಂದು ನೀನು ಊಟ ಮಾಡ್ಬಾ ನೀನು. ಅತ್ತೆ, ಸ್ವಲ್ಪ ಕೋಸಂಬರಿ ಹಾಕೊಡಿ ಸಾಕು ನನಗೆ. ಕಾಫಿ ಮಾಡಿದ್ರಾ? ಅಯ್ಯೋ, ಅಂತಾನೆ ಒಲೆ ಮೇಲೆ ಮಾಡ್ಬಿಟ್ಟು ಹಂಗೆ ಬಂದೀವಿ. ತಡವ ನೋಡ್ತೀನಿ, ಅವನಿಗೂ ಕೊಡ್ತೀನಿ, ಕ್ವಾಪ ಹತ್ಕೊಂಡು ಹೋಗೋಣ, ಇಲ್ಲ ಆಚೆಲಿದ್ದಾನೇನೋ. ಸರಿ ಅತ್ತೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.